ನಾನು ಹೇಳ್ತೇನೆ, ಈಗ ನಾನು ರಾಮನ ಮೇಲೆ ಬೇಜಾರಾಗಿದೆ. ಬಹುಶಃ ರಾಮ ಒಂದು ವೇಳೆ ಒಂದು ವೇಳೆ ಈ ಸಂಬಂಧವನ್ನು ತಾವು ಇಲ್ಲಿ ಹುಟ್ಟು ಹಾಕ್ತೇವೆ. ಬಹುಶಃ ನಾವು ಸಹ ಜಿಲ್ಲೆಯಲ್ಲಿ ನಮ್ಮ ಕಾಂಗ್ರೆಸ್ ನಾವು ನಮ್ಗೆ ಅಧಿಕಾರ ಇಲ್ಲ ಅಂದ್ರೆ ನಮ್ಮನ್ನು ದೂರ ಮಾಡಬೇಡಿ. ಅಧಿಕಾರ ಈ ಜಿಲ್ಲೆಗೆ ಹೆಚ್ಚಿನ ಪ್ರೋತ್ಸಾಹ ಕೊಡಿ.
ಹೇಗೆ ಯಾವ ಕಾಲೇಜಲ್ಲಿ ನಮ್ಮ ಕಾಂಗ್ರೆಸ್ ಹೇಳ್ತಾ ಇಲ್ಲ.
ಕಾರ್ಯಕರ್ತರ ಸಭೆ, ಕಾರ್ಯಕರ್ತರ ಸಭೆ. ಆಗ ಆಗ ಕರೆದಾಯ್ತಲ್ಲ,
ಇದಲ್ಲ, ಅಲ್ಲ, ಇವತ್ತು ನಾನು ಲೀಡರ್ ಆಫ್ ಗೊತ್ತಿಲ್ಲ.
ನೀವು ಕರೆದದ್ದು ಹೊರಗೆ ನೀವು ಪ್ರೆಸ್ ಮಾಡಿದ್ರಿ.
ಯಾಕಂತ ಹೇಳಿದ್ರೆ ಇದು ನಮ್ಮ ಸಮಾವೇಶ ಅಂತ ಹೇಳಿ ಎಣಿಸ್ಕೊಂಡಿದ್ದು.
ಯಾರು ಕರೆದ್ರು? ಯಾರು
ಇದು ಏನು ಸಮಾವೇಶ ಇದು?
ಯಾರು ಕರೆದ್ರು?
ನಾವು ಯಾಕಂತ ನಾವು ಸಮಾವೇಶಕ್ಕೆ ಬರ್ಬೇಕು? ನೀವಿವತ್ತು ಕೊಟ್ಟರು ಕೂಡ ನಾವು ಕಾಂಗ್ರೆಸ್ ಬಿಟ್ಟು ಹೋಗುದಿಲ್ಲ. ಆದ್ರೆ ಇವತ್ತು ಕಾಂಗ್ರೆಸ್ ಕಾರ್ಯಕರ್ತೆ ಅವಮಾನ ಆಗ್ತಾ ಇದೆ. ತಾಲೂಕು ಆಫೀಸಲ್ಲಿ ಬೆಲೆ ಇಲ್ಲ, ಜಿಲ್ಲಾ ಪಂಚಾಯತ್ ಅಲ್ಲಿ ಬೆಲೆ ಇಲ್ಲ. ನಮ್ಮ ಲೀಡರ್ ಆದ ಮಲಯಾಳಿ ಶಿವರಾಮ್ ಶೆಟ್ಟರ್ನ ಅವ್ರ ತಮ್ಮನಿಗೆ ರಾಜ್ಯೋತ್ಸವ, ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಬೇಕೆಂದು ಮನವಿ ಕೊಡ್ಲಿಕ್ಕೆ ಹೋದವಾಗ ಡಿ ಸಿ ನಮ್ಮ ಮುಖ ನೋಡ್ಲಿಲ್ಲ. ನಿಮ್ಮ ಲೆಟರ್ ಇದೆ, ಪ್ರತಾಪ್ ಚಂದ್ರ ಲೆಟರ್ ಇದೆ, ನೀವು ಕೊಡ್ಬೇಕಂತೇಳಿ. ಬಿಜೆಪಿಯ ಬಿಜೆಪಿಯ ಸಂಘ ಇವತ್ತು ಬೂತಿನಲ್ಲಿ ಒಬ್ಬ ಕಾರ್ಯಕರ್ತ ಇದ್ದಾನ ಸತ್ತಿದ್ದಾನ ಅಂತ ಕೇಳಿಲ್ಲ ಪಕ್ಷದಲ್ಲಿ. ಇವತ್ತು ಮಂಗಳೂರಿನಲ್ಲಿ ಸಮಾವೇಶ ಇದೆ, ನಾಡಿದ್ದು ಎಲೆಕ್ಷನ್ ಇದೆ. ನಾವು ಕಾರ್ಯಕರ್ತರು ಬೇಕು, ಜನ ತಗೊಳ್ಬೇಕು, ನಾವು ಕೂಲಿ ಆಳುಗಳಾಗಿ ನಿಮ್ಮ ಕೆಲಸ ಮಾಡಬೇಕು. ಇವತ್ತು ನಿಮ್ಮ ಅನುದಾನ ಬೇಡ ನಮ್ಗೆ. ನಾವಿವತ್ತು ಪಂಚಾಯತ್ ನಮ್ಮ ಕಾಳೂರು ಗ್ರಾಮ ಪಂಚಾಯತ್ ನಮ್ಮ ಪಂಚಾಯತ್ ಇದೆ, ಬಾಡಿ ಇದೆ. ನೀವು ಎಲ್ಲಿಗೋ ಪಿ ಡಿ ಒಗಳನ್ನ ಟ್ರಾನ್ಸ್ಫರ್ ಮಾಡಿ ನಮ್ಮ ಪಂಚಾಯತ್ ಹಾಕುವಂತ ವ್ಯವಸ್ಥೆ ಆಗ್ತಾ ಇದೆ. ಇವತ್ತು ಕಾರ್ಯಕರ್ತರ ನೋವು ನಲಿವುಗಳನ್ನ ನೀವು ಕೇಳ್ತಾ ಇಲ್ಲ. ಎಲೆಕ್ಷನ್ ನಾವು ದುಡಿತೇವೆ. ಇಲ್ಲಿ ಕುಂದಾಪುರದಲ್ಲಿರುವಂತಹ ಎಲ್ಲ ಕಾರ್ಯಕರ್ತರು ಇದು ನೈತಿಕ ಆಗ್ಬೇಕು.
ದಯವಿಟ್ಟು ಆಫ್ ಮಾಡಿ, ದಯವಿಟ್ಟು ಮೀಡಿಯಾದವ್ರು ಹೊರಗೋಗಿ. ಅಲ್ಲ, ಮೀಡಿಯಾದವ್ರು ದಯವಿಟ್ಟು ಹೊರಗೋಗಿ, ಹೊರಗೋಗಿ, ಮೀಡಿಯಾದವ್ರು ಹೊರಗೋಗಿ,
ಇದು ಇದು ಇಪ್ಪತ್ತೈದು ವರ್ಷದಿಂದ ನಮ್ಮಲ್ಲಿ ಶಾಸಕರಿಲ್ಲ, ನಾವು ಉಳಿದಿದ್ದೇವೆ. ಇಪ್ಪತ್ ಇಪ್ಪತ್ತೈದು ಅಲ್ಲ, ಇಪ್ಪತ್ತೈದು ಅಲ್ಲ, ಮೂವತ್ತು ಮೂವತ್ತೈದು ವರ್ಷದಿಂದ ನಮ್ಮಲ್ಲಿ ಶಾಸಕರಿಲ್ಲ.
ಮೀಡಿಯಾದವ್ರು ಹೊರಗೆ ಹೊರಗೆ ಅಲ್ಲ, ನೀವು ಹೊರಗೆ ಕಳ್ಸಿ. ಆಫ್ ಮಾಡಿ, ಆಫ್ ಮಾಡಿ, ಆಫ್ ಮಾಡಿ.
ನಾವು ಕಾಂಗ್ರೆಸ್ ಪಕ್ಷ ಬಿಟ್ಟು ಹೋಗುದಿಲ್ಲ.
ಇದು ಕಾರ್ಯಕರ್ತ ಸಭೆ, ಬಿಡಿ, ಆಫ್ ಮಾಡಿ.
ನೀವು ಇವತ್ತು ಕೊಟ್ಟರು ಕೂಡ ನಾವು ಕಾಂಗ್ರೆಸ್ ಬಿಟ್ಟು ಹೋಗುದಿಲ್ಲ.
ನೀವು ಮತ್ತೆ ಹೇಳೋದು ಬೇಡ, ಪ್ಲೀಸ್ ಆಫ್ ಮಾಡಿ, ಆಫ್ ಮಾಡಿ.
ಆದ್ರೆ ಇವತ್ತು ಕಾಂಗ್ರೆಸ್ ಕಾರ್ಯಕರ್ತರ ಅವಮಾನ ಆಗ್ತಾ ಇದೆ.
ಬೇಡ, ಮೇಡಮ್ ಹೇಳೋದು ಈಗ ನಾವು ಅರೇಂಜ್ ಮಾಡ್ತೀವಿ. ಪ್ಲೀಸ್ ಹೊರಗೋಗಿ, ಪ್ಲೀಸ್ ಹೊರಗೋಗಿ, ಪ್ಲೀಸ್.
ತಾಲೂಕು ಆಫೀಸಲ್ಲಿ ಬೆಲೆ ಇಲ್ಲ, ಜಿಲ್ಲಾ ಪಂಚಾಯತ್ ಅಲ್ಲಿ ಬೆಲೆ ಇಲ್ಲ. ನಮ್ಮ ಲೀಡರ್ ಆದ ಮಲಯಾಳಿ ಶಿವರಾಮ್ ಶೆಟ್ಟರ್ನ ಅವ್ರ ತಮ್ಮನಿಗೆ ರಾಜ್ಯೋತ್ಸವ, ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಬೇಕೆಂದು ಮನವಿ ಕೊಡ್ಲಿಕ್ಕೆ ಹೋದವಾಗ ಡಿ ಸಿ ನಮ್ಮ ಮುಖ ನೋಡ್ಲಿಲ್ಲ.
ನಾವು ಹೇಳೋದು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಕಾರ್ಯಕರ್ತ ಸಭೆ ದಾರಿ ತಪ್ಪಿತು, ನೀವು ಪ್ಲೀಸ್ ಪ್ಲೀಸ್ ಹೊರಗೋಗಿ, ಪ್ಲೀಸ್ ಹೊರಗೋಗಿ, ಹೊರ ಬನ್ನಿ, ಹೊರ ಬನ್ನಿ. ನೀವು ಹೇಳೋದು ಅರ್ಥ ಮಾಡ್ಕೊಳ್ಳಿ, ಸೀರಿಯಸ್ ಅರ್ಥ ಮಾಡ್ಕೊಳ್ಳಿ.
ನಿಮ್ಮ ಲೆಟರ್ ಇದೆ, ಪ್ರತಾಪ್ ಚಂದ್ರ ಲೆಟರ್ ಇದೆ, ನೀವು ಕೊಡ್ಬೇಕಂತೇಳಿ.
ಬನ್ನಿ, ನೀವು ಅದು ಮಾಡಬೇಡಿ, ಬನ್ನಿ ಬನ್ನಿ, ಹೊರಗಪ್ಪ, ಹೊರಗಪ್ಪ.
ಬಿಜೆಪಿ ಬಿಜೆಪಿಯ ಸಂಘ ಸಂಸ್ಥೆಗಳಿಗೆ, ಬಿಜೆಪಿಯ ಒಂದು ಕಾರ್ಯಕರ್ತರಿಗೆ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಸಿಕ್ಕಿದೆ.
ನಾವು ನಡೀತೇವೆ, ನಾವು ಹೊರಗಪ್ಪ, ನೀವು ಬನ್ನಿ, ನೀವು ಬನ್ನಿ. ಸರಿ ಅಲ್ಲ, ಸರಿ ಅಲ್ಲ, ಹೊರ ಬನ್ನಿ, ಹೊರ ಬನ್ನಿ, ಹೊರ ಬನ್ನಿ, ಹೊರ ಬನ್ನಿ.
ಅದನ್ನು ಎಲ್ಲಿ ಕೇಳಬೇಕು ನಾವು? ಯಾವ ವೇದಿಕೆಯಲ್ಲಿ?
ಹೊರಗೆ ಬನ್ನಿ, ಮತ್ತೆ ಮಾಡು, ಮತ್ತೆ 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 ಮಾತಾಡ್ಸ ನೀವು ಪ್ಲೀಸ್. ನೀವು ಕಾರ್ಯ ನೀವು ಅರ್ಥ ಮಾಡ್ಕೊಳ್ಳಿ, ಅವ್ರು ಹೇಳ್ಕೊಂಡು ಹೇಳುದಲ್ಲ. ನೀವು ಪ್ಲೀಸ್ ಹೊರಗೆ ಬನ್ನಿ, ಹೊರಗೆ ಬನ್ನಿ, ಬನ್ನಿ ಹೊರಗೆ ಬನ್ನಿ ಅಣ್ಣ. ಅಣ್ಣ ನೀವು ಮತ್ತೆ ಮಾತಾಡ್ನೆ ಮಾಡಿ ಪ್ಲೀಸ್, ಹೊರಗೆ ಬನ್ನಿ, ಹೊರಗೆ ಬನ್ನಿ. ಕಾರ್ಯಕರ್ತರ ಸಭೆ, ಕಾರ್ಯಕರ್ತರ ಸಭೆ ಆಗ ಆಗ ಕರ್ದಾಯ್ತಲ್ಲ, ನೀವು ಕರೆದದ್ದು ಹೊರಗೆ ನೀವು ಪ್ರೆಸ್ ಮಾಡಿದ್ರಿ. ಯಾರು ಕರೆದ? ಯಾರು ಯಾರು ಕರೆದ? ಯಾರು ಕರೆದ? ಅರ್ಥ ಮಾಡ್ಕೊಳ್ಳಿ. ಹರಿ ಹರಿಪ್ರಸಾದ್
ದಯವಿಟ್ಟು ದಯವಿಟ್ಟು ಎಲ್ಲ ಆಗಮಿಸಿದ ಎಲ್ಲರೂ ಕೂಡ ಶಾಂತಿಯನ್ನ ಕಾಪಾಡಬೇಕು.
ಮಾಧ್ಯಮದವರ ಎದುರಿಗೆ ನಮ್ಮ ಕುಟುಂಬದ ಇದ್ದಂಗೆ ಇದು. ಮಾಧ್ಯಮದವರ ಎದುರಿಗೆ ನಮ್ಮನ್ನು ಕೂರಿಸ್ಕೊಂಡು ನಾವು ಪಾರ್ಟಿಯಲ್ಲಿರೋ ವಿಚಾರವನ್ನ ಮಾಧ್ಯಮದ ಮುಂದೆ ಹೇಳಲಿಕ್ಕೆ ಆಗುದಿಲ್ಲ. ದಯವಿಟ್ಟು ನೀವು ಮಾಧ್ಯಮದವರನ್ನ ಹೋದ ಮೇಲೆ ನಮ್ಮಲ್ಲಿ ಮುಕ್ತವಾಗಿ ಮಾತಾಡ್ಲಿಕ್ಕೆ ನಮ್ಮ ಅಭಿಪ್ರಾಯವನ್ನು ಹೇಳಲಿಕ್ಕೆ ಆಗ್ತದೆ. ಯಾಕಂದ್ರೆ ನಾವು ಏನ್ ಮಾತಾಡಿದ್ರು ಮಾಧ್ಯಮದವರಿಗೆ ಗೊತ್ತಾಗ್ಬಾರ್ದಲ್ಲ.
ದಯವಿಟ್ಟು ಶುಭ ಪೂಜಾರಿ, ಶುಭ ಪೂಜಾರಿ,
ಇದು ಕುಟುಂಬದ ವಿಚಾರ. ಆದ್ರಿಂದ ದಯವಿಟ್ಟು ಅವ್ರು ಹೋದ ಮೇಲೆ ನಮ್ಗೆ ಅವಕಾಶ ಕೊಡಿ.
ಆಯ್ತು, ಮುಗಿಸಿ ಬಿಡಿ. ಮಾನ್ಯ ಮಾನ್ಯ ಸಚಿವರು ಸಚಿವರಲ್ಲಿ ಅಲ್ಲ, ತೊಂದರೆ ಇಲ್ಲ. ಇದು ಒಂದು ನಮ್ಮ ಕುಟುಂಬದ ಕಾರ್ಯಕ್ರಮ. ದಯವಿಟ್ಟು ಯಾರು ಅನ್ಯತಾ ಭಾವಿಸಬೇಡಿ. ಯಾಕಂತ ಹೇಳಿದ್ರೆ ಇದು ಯಾರು ಮರ್ಯಾದೆ ಕೆಡಬೇಕು ಅಂತ, ಯಾರು ನೋವು ಮಾಡ್ಬೇಕಂತಲ್ಲ. ಕುಂದಾಪುರ ಕಾಂಗ್ರೆಸ್ನ ಕಾರ್ಯಕರ್ತರ ಸಭೆ, ಕಾರ್ಯಕರ್ತರ ತಮ್ಮ ಭಾವನೆಗಳನ್ನು ಹಂಚಿಕೊಳ್ತಾರೆ ಅಷ್ಟೇ. ಮಾನ್ಯ ಸಚಿವರೇ, ಈ ಬಾರಿಯ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ನಮ್ಮ ದಿನೇಶ್ ಹೆಗಡೆ ಅವರು, ನನ್ನ ಪ್ರಕಾರ ಪ್ರತಾಪ್ ಚಂದ್ರಶೆಟ್ಟರ್ ಸೋತ ನಂತರ ಎಲ್ಲರೂ ವಿರೋಚಿತವಾಗಿ ಚುನಾವಣೆ ಎದುರಿಸಿದ್ದಾರೆ. ಸುಮಾರು ಅರವತ್ತೊಂದು ಸಾವಿರ ಮತಗಳನ್ನು ಪಡೆದಂತ ಏಕೈಕ ಅಭ್ಯರ್ಥಿ ಇದ್ರೆ ಅದು ಸನ್ಮಾನ್ಯ ದಿನೇಶ್ ಹೆಗಡೆ ಅಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಾನು ಈ ಮಾತು ಹೇಳಲಿಕ್ಕೆ ಕಾರಣ, ಈಗಾಗಲೇ ರಮೇಶ್ ಶೆಟ್ಟಿ ಹೇಳಿದಾಗೆ ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷ ನಮಗೆ ಶಾಸಕರನ್ನು ಕಾಣ್ಲಿಕ್ಕೆ ಆಗ್ಲಿಲ್ಲ. ಅದು ಯಾಕಂತ ನಾವು ಹೇಳುದಿಲ್ಲ. ಇವತ್ತು ನಿಮ್ಗೆ ಸ್ವಲ್ಪ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.